Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಸುಮಾರು 2 ವರ್ಷದಿಂದ ಶಾಲೆಗಳಿಗೆ ಹೋಗದೆ ಶಿಕ್ಷಕರು ಸರ್ಕಾರದ ವೇತನವನ್ನು ಪಡೆಯುತ್ತಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸೊನ್ನೆಪಲ್ಲಿ ಶಾಲೆಯ ಶಿಕ್ಷಕ ಮುನಿರೆಡ್ಡಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮೀಸಗಾನಹಳ್ಳಿ ಶಿಕ್ಷಕರಾದ ವೆಂಕಟರೆಡ್ಡಿರವರು ಸುಮಾರು 2 ವರ್ಷಗಳಿಂದ ಶಾಲೆಗೆ ಹಾಜರಾಗದೆ ಅಲ್ಲಿನ ಮುಖ್ಯ ಶಿಕ್ಷಕರ ಸಹಕಾರ ಮತ್ತು ಸಿಆರ್ಪಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕಚೇರಿಯ ಸಿಬ್ಬಂದಿಗಳ ಕುಮ್ಮಕ್ಕಿನಿಂದ ಪ್ರತಿ ತಿಂಗಳ ವೇತನದ ಜೊತೆಗೆ ಮೆಡಿಕಲ್ ಬಿಲ್ಗಳನ್ನು ಕೂಡ ಸತತವಾಗಿ ಮಾಡಿಕೊಂಡು ಸಾರ್ವಜನಿಕರ ತೆರಿಗೆಯ ಹಣವನ್ನು ವಂಚಿಸುತ್ತಿರುವುದು. ಶಿಕ್ಷಕರಾದ ಮುನಿರೆಡ್ಡಿರವರ ಪರವಾಗಿ ಸರ್ಕಾರದ ಆದೇಶವಿಲ್ಲದೆ ಲಕ್ಷ್ಮಿ ಅವರಿಂದ ಮಕ್ಕಳಿಗೆ ಪಾಠ ಪ್ರವಚನಗಳನ್ನು ಮುಖ್ಯ ಶಿಕ್ಷಕರಾದ ಗುಜರಪ್ಪ, ಸಿಆರ್ಪಿ ನಟರಾಜ್ ರವರ ಮುನಿರೆಡ್ಡಿಯವರ ಕುಟುಂಬಸ್ಥರ ಕಡೆಯಿಂದ ಸಂಬಳವನ್ನು ಕೊಡಿಸುತ್ತಿದ್ದಾರೆಂದು ಆರೋಪಗಳು ಕೇಳಿಬರುತ್ತಿವೆ. ಈ ವೇತನದ ಹಣದಲ್ಲಿ ಅರ್ಧ ಭಾಗವನ್ನು ಮೇಲಾಧಿಕಾರಿಗಳು ತಮ್ಮ ತಮ್ಮ ಜೋಬುಗಳಿಗೆ ತುಂಬಿಸಿಕೊಂಡು ವಂಚಿಸುತ್ತಿದ್ದಾರೆ ಎಂದು ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಸಾರ್ವಜನಿಕರು ಗುಸುಗುಸು ಮಾತುಗಳು ಕೇಳಿಬರುತ್ತಿವೆ. ಈ ಮೊದಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಉಮಾದೇವಿಯವರು ಶಿಕ್ಷಕರಾದ ಮುನಿರೆಡ್ಡಿ ವೇತನವನ್ನು ತಡೆಹಿಡಿದಿದ್ದರು. ನಂತರ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಭಾಗ್ಯಮ್ಮ ಮತ್ತು ಈಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮುನಿಲಕ್ಷ್ಮಯ್ಯರವರು ಹಾಗೂ ಕಚೇರಿಯ ಸಿಬ್ಬಂದಿಗಳಾದ ವ್ಯವಸ್ಥಾಪಕರು, ಸೂಪರ್ಡೆಂಟ್ ಮತ್ತು ಸಿಆರ್ಪಿಗಳು ಹಾಗೂ ಮುಖ್ಯ ಶಿಕ್ಷಕರುಗಳು ಸರ್ಕಾರಿ ಖಜಾನೆ ಹಣವನ್ನು ದುರುಪಯೋಗ ಪಡಿಸಿಕೊಳ್ಳುವುದಕ್ಕೆ ಕೈಜೋಡಿಸಿ ಭ್ರಷ್ಟಾಚಾರ ಎದ್ದು ಕಾಣಿಸುತ್ತಿರುವುದು ಮೇಲ್ನೋಟಕ್ಕೆ ಕಾಣಿಸುತ್ತಿದೆ. ಆದ್ದರಿಂದ ಸಾರ್ವಜನಿಕರ ಲಕ್ಷಾಂತರ ಹಣವನ್ನು ಲೂಟಿ ಮಾಡುತ್ತಿರುವವರನ್ನು ಕಾನೂನಿನ ಚೌಕಟ್ಟಿನಲ್ಲಿ ಮಾನ್ಯ ಆಯುಕ್ತರು ಹಾಗೂ ಶಿಕ್ಷಣ ಸಚಿವರು ನೇರವಾಗಿ ತನಿಖೆಯನ್ನು ಮಾಡಿ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ಆಗುತ್ತಿರುವ ಭ್ರಷ್ಟಾಚಾರವನ್ನು ತಡೆಯಬೇಕೆಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಹಾರಿಕಾ.
ಯಾವ ಊರಿಂದ ಬರೋದು?
ಸನ್ನಿಧಿ.
ಯಾವ ಸ್ಟ್ಯಾಂಡರ್ಡು?
3.
3. ಇಲ್ಲಿ ಎಷ್ಟು ಜನ ಇದ್ದಾರೆ ನೀವು ಸ್ಟ್ರೆಂತು?
11.
11 ಜನ, ಮೂರು ಎಲ್ಲ ಸೇರಿ ಟೋಟಲ್ 1ರಿಂದ 5ರವರೆಗೂನಾ? 11 ಜನ ಇದ್ದೀರಾ. ಎಷ್ಟು ಜನ ಟೀಚರ್ಸ್ ಇದ್ದಾರೆ?
ಎರಡು, ಇಬ್ಬರು.
ಯಾರ್ಯಾರು?
ವಿಜಯನಾಥ್ ಸರ್, ಲಕ್ಷ್ಮಿ ಮಿಸ್.
ಯಾರು?
ವಿಜಯನಾಥ್ ಸರ್.
ಸರ್, ಒಂದು ನಿಮಿಷ. ನಾನು ಯಾರ್ಯಾರು?
ಅಲ್ಲ ಅಲ್ಲ, ಒಂದು ನಿಮಿಷ ಇರಿ ಹೇಳ್ತೀನಿ. ಅಲ್ಲ, ಈಗ ಮಾಸ್ಟರ್ ಬರ್ತಾರೆ ಅಂತ ಹೇಳಿ ಅಲ್ವಾ?
ಸರ್, ಅದಿರಲಿ, ನಾನು ಮಾಹಿತಿ ಕೇಳಿದೆ.
ಅಲ್ಲ ಅಲ್ಲ, ನಿಮ್ಮ ಮಾಹಿತಿ ಅಲ್ಲ.
ನನ್ನ ನಿಮಿಷ.
ಈಗ ಬರೋದವ್ರು ವಾಲಂಟಿಯರ್ ಬರ್ತಿದ್ದಾರೆ, ಹೋಗ್ತಿದ್ದಾರೆ, ಅವ್ರದ್ದು ಲೆಕ್ಕ ಇಲ್ಲ ನಿಮಗೆ.
ಹಾಂ.
ಮಾಸ್ಟರ್ ಬರ್ತಾರೆ, ನೀವು ಏನು ಮಾತಾಡಬೇಕು ನಾನು ನಿಮಗೆ ಮುಕ್ತವಾಗಿ, ನಾನೇನು ಬೇಡ ನೀವು ಮಾತಾಡಬೇಡಿ ಅಂತ ಏನು ಹೇಳಿಲ್ವಲ್ಲ, ಮುಕ್ತವಾಗಿ ನಿಮ್ಗೆ ಅವಕಾಶ ಇದೆಯಾ?
ಹಾಂ ಸರ್, ಟೀಚರ್ ಎಷ್ಟು ಜನ ಬರ್ತಾರೆ?
ವಿಜಯನಾಥ್ ಸರ್, ಮುರಳಿ ಸರ್.
ಆಗಲೇ ಮೇಡಮ್ ಇಬ್ಬರೇ ಬರೋದು. ಮೇಡಮ್ಮು ವಿಜಯಪ್ಪ ಸರ್ ಅಂದರೆ?
ಮೇಡಮ್
ಆಗಲೇ ಏನು ಹೇಳಿದ್ದೀನಿ ನಾನು? ನಿಜ ಹೇಳಬೇಕು.
ಮೇಡಮ್ ಒಂದು 3 ದಿನ ಬರುತ್ತೆ.
ಹಾಂ.
ಒಂದು 3 ದಿನ.
ಸರ್ ಡೈಲಿ ಬರ್ತಾರಾ?
ಹ್ಞೂ.
ಡೈಲಿ ಬರ್ತಾರಾ ಇವರು?
ಹಾಂ.
ಸರ್ ಇಂಗ್ಲೀಷ್ ಮಾಡ್ತಾರಾ? ಇಷ್ಟೊತ್ತು ಹೇಳ್ದಲ್ಲ ಮಾಡ್ತಾರೆ ಅಂತ. ಇಷ್ಟೊತ್ತು ಹೇಳ್ದಲ್ಲ ಇಂಗ್ಲೀಷ್ ಮಾಡ್ತಾರೆ, ಆ ಸರ್ ಕನ್ನಡ ಮಾಡ್ತಾರೆ ಅಂತ ಹೇಳ್ದಲ್ಲ, ಇವಾಗ ಯಾಕೆ ಚೇಂಜ್ ಆಗ್ತಾ ಇರೋದು? ಇದೇನಾ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ನಿಮಗೆಲ್ಲ? ಸರ್ ನಿಮ್ಮ ಹೆಸರು?
ಹಾಂ.
ನಿಮ್ಮ ಹೆಸರು?
ಮುನ್ರೆಡ್ಡಿ.
ಮುನ್ರೆಡ್ಡಿ. ಯಾವ ಸಬ್ಜೆಕ್ಟ್ ತಗೊಂತೀರಾ ಸರ್?
ಮಾಡಿದೆ.
ಯಾವ ಸಬ್ಜೆಕ್ಟ್ ತಗೊಂತೀರಾ?
ಡಿಯ.
ಹಾಂ?
ಡಿಯ.
ಯಾವ ಸಬ್ಜೆಕ್ಟ್ ತಗೊಂತೀರಾ ಮಕ್ಕಳಿಗೆ? ನೀವು ಕನ್ನಡ ಮಾಡ್ತೀರಾ?
ಕನ್ನಡ ಒಂದೇ ಮಾಡೋಕ್ಕಾಗತ್ತೆ, 1 to 5 ಇದೆಯಲ್ವಾ?
ಮುನ್ರೆಡ್ಡಿ ಸರ್ ಇಂಗ್ಲೀಷ್ ಮಾಡ್ತಾರೆ ಅಂತ ಹೇಳಿದ್ರು, ಮಕ್ಕಳು ಹೇಳಿದ್ರು. ಇವಾಗ ನೀವು ಅವ್ರು ಮಾಡೋಕ್ಕಾಗತ್ತಾ ಅಂತ ಹೇಳ್ತಾ ಇದ್ದೀರಾ?
ಅಲ್ಲ, ಈಗ ನೀವು ನೋಡಿದ್ರೆ ನಾನು ಹೇಳ್ತಿದ್ರೆ ನಿಮ್ಗೆ ಗೊತ್ತಾಗಲ್ವಾ ಆಗುತ್ತೆ ಇಲ್ಲ ಅಂತ? ನೋಡ್ತಾ ಇದ್ದೀರಲ್ಲ ನೀವು.
ಹಂಗಾದ್ರೆ ಸರ್ ಪಾಠ ಮಾಡಲ್ವಾ?
ಪಾಠ ಮಾಡಲ್ಲ.
ಎಷ್ಟು ದಿನದಿಂದ ಬರ್ತಾಯಿದ್ದೀರಾ ಸರ್?
ಈಗ ಜೂನಿಂದ ಬರ್ತಾ ಇದ್ದಾರೆ. ಮೊದಲು ಡೆಪ್ಟೇಷನ್ ಇದ್ರು.
ಎಲ್ಲಿದ್ದರು?
ಕೂಸಂದ್ರ.
ಕೂಸಂದ್ರ. ಇವಾಗ ಜೂನಿಂದ ಎಲ್ಲಿಗೆ ಮತ್ತೆ?
ಜೂನಿಂದ ಇಲ್ಲಿಗೆ ಬರ್ತಿದ್ದಾರೆ.
ವಿಸಿಟರ್ಸ್ ಯಾರು ಬರಲ್ವಾ ಇಲ್ಲಿ ಸ್ಕೂಲ್ಗೆ?
ಬರ್ತಾರೆ, ಬಂದು ಹೋಗ್ತಾರೆ.
ಯಾರ್ಯಾರು ಬರ್ತಾರೆ?
CRPಗಳು, BRPಗಳು.
ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಾರೆ CRP?
ತಿಂಗಳು ಒಂದ್ಸಲಿ.
ತಿಂಗ್ಳಿಗೊಂದ್ಸಲ ಬರ್ತಾರಾ? BO ಅವರು?
BO ಅವರು ಯಾವಾಗಲೂ ಬಂದು ಹೋಗ್ತಾರೆ ಅಷ್ಟೇ, ಹೆಚ್ಚಾಗಿ ಬರಲ್ಲ.
ಬಂದಿದ್ದಾರಾ ಇಲ್ಲ ಇಲ್ಲಿಗೆ?
ಇದುವರೆಗೂ ಬರಲಿಲ್ಲ.
ಎಷ್ಟು ತಿಂಗಳಿಂದ ಬಂದಿಲ್ಲ?
ಒಂದೆರಡು ಮೂರು ತಿಂಗಳು ಬಂದಿಲ್ಲ. ಏನಾದರೂ ಬಂದಿದ್ರು ಇಲ್ಲ, ಈ ನಡುವೆ ಬಂದಿಲ್ಲ.
CRP ಅವ್ರ ಗಮನಕ್ಕೆ ಬಂದೈತೆ ಅವರು ಪಾಠ ಮಾಡಲ್ಲ ಅಂತ?
ಹಾಗಾದ್ರೆ ಬಂದಿದೆ.
ಯಾರು CRP ಹೆಸರೇನು?
ನಟರಾಜ್.
ನಟರಾಜ್.
ಅವ್ರ ಮಗ ಬರ್ತಾನೆ,
ಬಂದು ಇವ್ರು ಕೂತ್ಕೊಂಡು ಹೋಗ್ತಾರಷ್ಟೇ.
ಇಲ್ಲಮ್ಮ,
ಡೈಲಿ ಬರ್ತಾರಾ?
ಬರ್ತಾರೆ, ಡೈಲಿ ಬರ್ತಾರೆ.
ಇನ್ನೂ ಬರ್ತಾರ ಜನ.
ಮಗ ಬಂದಾಗ ಮಕ್ಕಳಿಗೆ ಹೇಳ್ಕೊಡ್ತಾನೆ.
ಹಾಂ ಹಾಂ.
ಮಗ ಸಂಜೆವರೆಗೂ ಇರ್ತಾನಲ್ವಾ. ಈಗ ಮಗ ಎಲ್ಲಾದ್ರೂ ಹೋಗಿದ್ದಾಗ ಆಟೋದಲ್ಲಿ ಬಂದಾಗ ಇದು ಮಾಡೋಕ್ಕಾಗಲ್ಲ. ಮಿಕ್ಕ ಬಂದಾಗ ಏನೋ ಮಕ್ಳಿಗೆ ಒಂದಷ್ಟು ಹೆಲ್ಪ್ ಮಾಡ್ತಾರೆ.
ನನ್ನ ಹೆಸರು ಶ್ರೀರಾಮು ಅಂತ ಹೇಳ್ಬಿಟ್ಟು.
ಸರ್, ಇಲ್ಲಿ ಮುನ್ರೆಡ್ಡಿ ಅಂತ ಸರ್ ಇದ್ದರು.
ಇದ್ದರು.
ಅವರು ಎಷ್ಟು ವರ್ಷ, ಯಾವಾಗ ಸರ್ ಇಲ್ಲಿ ಬಂದಿದ್ದು?
ಲಾಸ್ಟ್ ಇಯರು ಒಂದು 6 ಮಂತ್ ಡೆಪ್ಟೇಷನ್ ಬಂದಿದ್ದರು.
6 ಮಂತ್ಸು.
6 ಮಂತ್ಸ್ ಮಾತ್ರ ಡೆಪ್ಟೇಷನ್ ಬಂದಿದ್ದರು.
ಹಾಂ.
6 ಮಂತ್ಸ್ ಆದಮೇಲೆ ಅವ್ರು ಲೀನ್ ಪ್ಲೇಸು ಸೊಣ್ಣಪಲ್ಲಿ.
ಎಲ್ಲಿಂದ ಬಂದರು ಸರ್ ಅವರು? ಸೊಣ್ಣಪಲ್ಲಿ, ಸೊನ್ನಿಪಲ್ಲಿಯಿಂದ ಇಲ್ಲೇ ಡೈರೆಕ್ಟ್ ಬಂದು.
ಸೊಣ್ಣಪಲ್ಲಿ, ಸೊನ್ನಿಪಲ್ಲಿ. ಇಲ್ಲಿಗೆ ಬಂದರು.
ಹಾಂ ಹಾಂ ಹಾಂ
ಡೆಪ್ಟೇಷನ್ ಕೊಟ್ಟಿದ್ದರು BO ಆಫೀಸಿಂದ. ಡೆಪ್ಟೇಷನ್ ಬಂದರು. ತಿರುಗಿ ಅವರು ರಜಾ ಇದರಲ್ಲಿ ಸಮ್ಮರ್ ಹಾಲಿಡೇಸ್ ಮೊದಲುಗಡೆ ನಾವು ಬಿಡುಗಡೆ ಮಾಡಬೇಕು.
ಹಾಂ.
ಆದೇಶ ಬಂತು, ಬಿಡುಗಡೆ ಮಾಡಿದ್ವಿ. ಅವರು ಅಲ್ಲಿನ ಪ್ಲೇಸ್ ಅವರು ಅಲ್ಲೇ ಅಲ್ಲೇ.
ಅಲ್ಲೇ ಹೋದರು. ಯಾವ ಸಬ್ಜೆಕ್ಟ್ ಮಾಡ್ತಾಯಿದ್ರು ಸರ್ ಅವರು?
ಸರ್, ಇಲ್ಲಿ 1 to 5 ಎಲ್ಲ ಸಬ್ಜೆಕ್ಟು ಮಾಡಬೇಕು.
ಹಾಂ ಹಾಂ.
ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅದರಿಂದ ಏನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ರು ಅಷ್ಟೇ, ಮಾಡ್ತಾಯಿದ್ರು.
ಪಾಠ ಮಾಡ್ತಾಯಿದ್ರು ಅವರು. ಏನು ನಿನ್ನ ಹೆಸರು?
ವೆನ್ನೆಲ.
ಎಷ್ಟನೇ ಕ್ಲಾಸು?
ಫಿಫ್ತು.
ಎಷ್ಟು ಜನ ಇದ್ದೀರ ನೀವೆಲ್ಲ ಸ್ಟ್ರೆಂತು ಮಕ್ಕಳೆಲ್ಲ? 1ರಿಂದ 5ರವರೆಗೂ ನಾ ಸ್ಕೂಲ್ ಇರೋದು ಇದು.
ಹ್ಞೂ.
ಎಷ್ಟು ಜನ ಇದ್ದೀರಾ ನೀವೆಲ್ಲ?
13 ಜನ ಇದ್ದಾರೆ.
13 ಜನ ಇದ್ದೀರಾ ನೀವು?
ಹ್ಞೂ.
ಹಾಂ, ಟೀಚರ್ಸ್ ಎಷ್ಟು ಜನ ಇದ್ದಾರೆ?
ಇಬ್ಬರು.
ಯಾರ್ಯಾರು?
Sir, miss.
ಯಾವ ಸರ್? ಸರ್ ಹೆಸರೇನು?
ವೆಂಕಟರೆಡ್ಡಿ.
ಮೇಡಮ್ ಹೆಸರು?
ಪದ್ಮಾವತಿ, ಸಿ ಪದ್ಮಾವತಿ.
ಎಷ್ಟೊತ್ತಿಗೆ ಬರ್ತಾರೆ?
10:30 ಇರ್ಬೇಕು.
ಮೇಡಮ್ ಡೈಲಿ ಬರ್ತಾರಾ?
ಹ್ಞೂ.
ಸರು?
ಸರ್ ಇದು ಹಾಸ್ಪಿಟ್ಲ್ ಇದ್ದಾರೆ.
ಲೀವಲ್ಲಿದ್ದಾರಾ?
ಹ್ಞೂ.
ಎಷ್ಟು ದಿನದಿಂದ?
ಒಂದು ವಾರದಿಂದ.
ಏನಾಗಿದೆ ಅಂತ ಗೊತ್ತಾ ನಿಮಗೆ?
ಹಾಂ, ಗೊತ್ತು. ಕಾಲ್ ಆಪರೇಷನ್.
ಸ್ಟ್ರೆಂತ್ ಎಷ್ಟು ಜನ ಇದ್ದಾರೆ?
ಸರ್, ಇವಾಗ 10 ಜನ ಇದೆ.
10 ಜನ ಇದ್ದಾರೆ. ಮಕ್ಕಳು 13 ಜನ ಅಂತ ಹೇಳಿದ್ರೆ?
ಸರ್?
ಮಕ್ಕಳು 13 ಜನ ಅಂತ ಹೇಳಿದ್ರೆ?
TC ಕೊಟ್ಬಿಟ್ಟಿದ್ದೀವಿ ಸರ್ ನಾವು, 3 TC.
ಹಾಂ, ಟೀಚರ್ಸು?
ಟೀಚರ್ಸ್ ಇಬ್ಬರಿದ್ದೀವಿ ಸರ್.
ಯಾರ್ಯಾರು ಮೇಡಮ್?
ನಾನು ಮತ್ತು ವೆಂಕಟರೆಡ್ಡಿ ಅಂತ ಹೆಡ್ ಮಾಸ್ಟರ್.
ವೆಂಕಟರೆಡ್ಡಿ ಸರ್ ಬಂದಿಲ್ವ ಇವತ್ತು?
ಸರ್, ಒಂದು ತಿಂಗ್ 2ನೇ ತಾರೀಕಿಂದ ಬಂದಿಲ್ಲ ಸರ್.
ಒಂದು ತಿಂಗಳಿಂದ ಬರಲಿ?
ಒಂದು ತಿಂಗಳಿಂದ ಬಂದಿಲ್ಲ.
ಮಕ್ಕಳು ನೋಡಿದ್ರೆ ವಾರದಿಂದ ಬಂದಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಒಂದು ತಿಂಗಳಿಂದ ಬಂದಿಲ್ಲ.
ವಾರದಿಂದ ಅಂತ ಹೇಳ್ತಾ ಇದ್ದಾರೆ ಮಕ್ಕಳು.
ಹೌದಮ್ಮ, ಅವ್ರಿಗೇನು ಗೊತ್ತು? 2ನೇ ತಾರೀಕಿಂದ ಬಂದಿಲ್ಲ ಸರ್, ಅಟೆಂಡೆನ್ಸು ಇದೆ.
2 ವರ್ಷದಿಂದ ಬರ್ತಾಯಿಲ್ಲ ಅಂತ ಗೊತ್ತಾಗಿದೆ.
ಹ್ಞೂ.
ಏನು ತೊಂದರೆ, ಯಾಕೆ ಬರ್ತಾಯಿಲ್ಲ ಅಂತ ತಿಳ್ಕೊಳ್ಳೋಣ ಅಂತ ಬಂದ್ವಿ.
ಸರ್, ಇವಾಗ ಆ ಯಪ್ಪಗೆ ಹೋದ ಸಾರಿ ನವಂಬರಿಂದ ಏನೋ ಹೆಲ್ತ್ ಇಶ್ಯೂಸ್ ಇತ್ತು ಸರ್.
ಹಾಂ.
ಇವಾಗೇನು ಮತ್ತೆ ಏನು ಪ್ರಾಬ್ಲಮ್ ಆಯಿತು, ಅವಾಗ ಒಂದು 15-20 ದಿನ ಏನು EL ಹಾಕ್ಕೊಂಡಿದ್ರು.
ಹಾಂ.
ಮತ್ತೆ ಹಾಲಿಡೇಸ್ ಬಂತು.
ಹಾಂ.
ಮತ್ತೆ ಕಂಟಿನ್ಯೂಷನಾಗಿ ಬರ್ತಾ ಇದ್ದಾರೆ ಸರ್ ಅವರು.
ಹಾಂ.
ಒಂದು ತಿಂಗಳಿಂದ ಇವಾಗ ಮತ್ತೆ ಮೇಜರ್ ಏನೋ ಇದು ಏನೋ ICU ಇದ್ದಾರಂತೆ.
ಹಾಂ.
ಅವ್ರ ಮಿಸ್ಸಸ್ಸು ಎತ್ಕೊಂಡ್ರು ಸರ್, ಫೋನ್ ಮಾಡಿದ್ರೆ.
ಹಾಂ, ಮೆಡಿಕಲ್ ಲೀವ್ ಹಾಕಿದ್ದಾರಾ ಮೇಡಮ್?
ಫೋನ್ ಹಾಂ, ಹಾಕಿದ್ದಾರಂತೆ ಸರ್.
ಹಾಕಿದ್ದಾರಂತೆ, ನಿಮಗೆ ಗೊತ್ತಿಲ್ಲ?
ಅಲ್ಲ, ನಮಗೆ ಕೊಟ್ಟಿಲ್ಲ ಸರ್, ಆಫೀಸಲ್ಲಿ ಕೊಟ್ಟಿದ್ದಾರೆ.
ಹಾಂ. ಹಾಂ.
ಅವ್ರ ಮಿಸ್ಸಸ್ಸನ್ನು ಕೇಳಿದ್ದಕ್ಕೆ EL ಇದು ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ ಸರ್ ನಮಗೆ.
ಹಾಂ.